ए बोलता है बोलता है सॉरी ना मत बोलना गाड़ी में तब मैंने कहा यात्री आसरमल का सीधा टिकट है क्या बोल रही हो बेचत नहीं और राख <nd> यहाँहरू <sa -Calais> <tries> <BelgianALLY> ಹತ್ತು ಗಂಟೆ ಐವತ್ತು ನಿಮಿಷ ಆಗಿದೆ ಸರ್ ಬೆಳಗ್ಗೆ ಸೊ ಸ್ವಲ್ಪ ಮಾನಸಿಕ ಒತ್ತಡ ಒಳಗಿದ್ದೆ ಸರ್ ಟ್ರೀಟ್ಮೆಂಟು ನಡೆದಿತ್ತು ಸರ್ ಒಂದು ಐದು ತಿಂಗಳ ಐದು ತಿಂಗಳ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್ ಐದು ಮೊದಲು ಒಂದು ಒಂದ್ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್ ಹಾಸ್ಪಿಟಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸರ್ ಎಲ್ಲ ಫ್ರೆಂಡ್ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸ್ವಲ್ಪ ಅವ್ನು ಮಾನಸಿಕತೆ ಸ್ವಲ್ಪ ಇದು ಆಗಿದೆ ಕುಗ್ಗಿದೆ ಸರ್ ಮತ್ತು ಮಾನಸಿಕ ತದ್ ನೋಡ್ತಾ ಅವ್ರಿಗೂ ಡಾಕ್ಟ್ರಿಗೆ ನಾವು ತೋರಿಸ್ತಾ ಇದ್ದೀವಿ ಸರ್ ಬಟ್ ಆಯ್ತು ಕೆಳಗೆ ಇಲ್ಲ ಸರ್ ಸ್ಟಡಿದಂಥದ್ದು ಯಾವ್ದು ಏನೋ ಅವ್ನಿಗೆ ಸಮಸ್ಯೆ ಇದ್ದಿದ್ದಿಲ್ಲ ರೀ ಆ್ಯಕ್ಚುಲಿ ಅವನು ಒಬ್ಬ ವಾಯ್ಸ್ ಸ್ಟೂಡೆಂಟ್ ಅವನು ಅವ್ನಿಗೇನು ಒಂದು ಸಲ ಒಂದೇ ಒಂದು ಸಲ ರಿನಿಂಗ್ ಮಾಡಿಬಿಟ್ಟಂದ್ರಿ ಯಾವ ಎಷ್ಟಾದ್ರೂ ಬಟ್ಟನ್ ನೆನಪು ಹರ್ತಿದ್ದಿಲ್ಲ ಬಟ್ ಯಾವುದೇ ರೀಸನ್ ಇಲ್ದೇ ತಾನೇ ಮಾನಸಿಕ ಹಾಕಿದ ಮಾನಸಿಕ ಸರ್ ಮತ್ತೆ ಐದಾರು ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್ ನಾನೇ ಎಲ್ಲರೂ ಹೋಗ್ಬೇಕಾಯ್ತು ಬರ್ಬೇಕಾಗ್ತಾಯ್ತು ನಾನೇ ಕರ್ಕೊಂಡು ಹೋಗ್ತಿದ್ದೆ ಅಂದ್ ಮನೆ ಕೂತಿ ಏನು ಮಾಡ್ತೀನಿ ಅಂತ ಹೇಳಿ ಕಿಶಿಂದ ನಾನೇ ಕರ್ಕೊಂಡು ಹೋಗೋದು ಬಳಕೆ ಮಾಡ್ತಿದ್ದೆ ಈ ವೆಪನ್ ಹೆಂಗ್ ಸಿಗ್ತೀವಿ ಸರ್ ಅದು ರಾತ್ರಿನೇ ತೊಗೊಂಡಿಡೋಣ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು ಸೊ ನಾ ಯಾಸ್ ಇಟ್ ಇಸ್ ನಾನು ಸೇಫ್ ಸೇಫ್ ಅಂತ ಹೇಳ್ತೀನಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನ ಅದು ರಾತ್ರಿಯಿಂದ ನಶ್ಕಿನಾಗ ಆರು ಗಂಟೆಗೆ ಒಂದ್ಸರ ಎದ್ದು ಕೂತಿದ್ದ ಸರ್ ಮೊಬೈಲ್ ಅದಕ್ಕೆ ಐದು ಗಂಟೆಗೂ ಎದ್ದಿದ್ದ ಎದ್ದು ಯಾಕೆ ಇದ್ದೀವಿಪ್ಪ ಅಂತ ಕೇಳ್ದಿಲ್ಲ ನನಗೆ ಸ್ವಲ್ಪ ಹೊಟ್ಟೆ ಇಶೂ ಅಲ್ಲಾಕತ್ತದ ಅಂತಂದ ಆಮೇಲೆ ನೀರು ಬಿಡು ಮುಖತ್ ಮುಖ ಮತ್ತು ಆರು ಗಂಟೆಗೆ ನನಗೆ ಮತ್ತೆ ಹೆಚ್ಚೈತಿ ಸರ್ ಅವಾಜ್ ಮಾಡೋದ್ರಿಂದ ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದ ಸೊ ಅವಾಗ ಅದನ್ನ ವೆಪನ್ ತಗೊಂಡು ಇಟ್ಕೊಣ ಅಂತ ನನಗೆ ಅನ್ನಿಸಲಕ್ಕತ್ತದ ಸರ ಅದ ಲೈಸನ್ಸ್ ನಾನು ನಾಷ್ಟ ಮೇಲೆ ಹತ್ತಿದೆ ಕಿಚನ್ ಒಳಗೆ ಸೊ ನಾವು ಬೆಡ್ರೂಮ್ದಾಗ ಬೆಡ್ರೂಮದಾಗ ಅವ ಹೋಗ್ಯಾನ್ ಸರ್ ಯಾವಾಗ ನಮ್ಗೆ ಗೊತ್ತಾಗಿಲ್ಲ ಓ ಮಿಸ್ಸಸ್ ಕ್ಲಾಸೆ ಕ್ಲಾಸ್ ಹೊಡಿಸ್ಕೊತಿಲ್ಲ ಸ್ಯಾಕೆಸ್ ಕ್ಲಾಸ್ ನಡೆಸ್ತಾ ಸರ್ ಅವರು ಸ್ಟೂಡೆಂಟ್ಸ್ ಬಂದಿದ್ರು ಸೊ ಆ ಟೈಮ್ದಾಗ ಅವ್ರು ಹೊರಗಿದಳೆ ನಾನು ಒಳಗೆ ನಾನು ನಷ್ಟ ಮಾಡ್ಕೊತ ಅವಾಜ್ ಬಂತು ನಾ ಹೊರಗೆ ಬಂದೆ ಬಂದವರು ಹೊಡೆದ್ರಾಗ ಯಾರು ಇದ್ದಿಲ್ಲ ಆಮೇಲೆ ಸ್ಟೂಡೆಂಟ್ಸ್ ಆಸ್ ಇಟ್ ಇಸ್ ಅವರು ಎಲ್ಲ ತಮ್ಮ ತ ಪಾಠ ಮಾಡ್ಕೊತಿದ್ರು ನಾನು ಬೆಡ್ರೂಮ್ ಪಿಡ್ ನೋಡಿದೆ ಡೋರ್ ಲಾಕ್ ಇತ್ತು ಡೋರ್ ಲಾಕ್ ನೋಡಿದ್ರೆ ನಾನು ಹೋದೆ ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್ ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜುಬಾಜು ಇದ್ದವರು ಕೇಶ ಲಾಕ್ ಡೋರ್ ಮುರಿದಿವ್ರಿ ಒಳಗೆ ಹೋದ್ರೆ ಮುರಿದೊಳಗೆ ಹೋದ್ವಿ ಸರ್ ಮುರಿದೊಳಗೆ ಹೋದ್ರಾಗೆ ಸ್ವಷ್ಟೊತ್ತಿಗೆ ಆಯ್ತು ಬೆಡ್ರೂಮ್ ನೋಡಿದೆ ಡೋರ್ ಲಾಕ್ ಇತ್ತು ಡೋರ್ ಲಾಕ್ನ ನಾನು ತೈಲಕ್ಕೆ ಹೋದೆ ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್ ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜುಬಾಜು ಇದ್ದವ್ರೆ ಕರ್ ವಕೇಷನ್ ಲಾಕ್ ಡೋರ್ ಮುರಿದಿವ್ರಿ ರೀ ಹೊರ ಒಳಗೆ ಹೋದ್ವಿ ಸರ್ ಮುರಿದೊಳಗೆ ಹೋದ್ರಾಗೆ ಸ್ವಷ್ಟೊತ್ತಿಗೆ ಆಯ್ತಾಯ್ತು ಅಷ್ಟೇ ಜಿ ಮಾಜಿ ಮಾಜಿ ಸದಸ್ಯರ ಮಗ ಸ್ವಪುತ್ರ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆತ್ಮಹತ್ಯೆ ಪ್ರಯತ್ನಿಸಿದಂಥ ಈಗಿನ ಒಂದು ಪೊಲೀಸರು ಮತ್ತು ಮನೆಯವರು ಪ್ರಯತ್ನಕ್ಕೆ ಗೊತ್ತಾಗಿದೆ ಇದೊಂದು ಆ ಹುಡುಗ ಯಾವುದೋ ಒಂದು ಮಾನಸಿಕ ಖಿನ್ನತೆಯಿಂದ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಅನ್ನುವಂಥದ್ದು ನಮ್ಮೆಲ್ಲರ ಮಾಹಿತಿ ಪ್ರಕಾರ ಗೊತ್ತಾಗಿದೆ ಅವ್ರ ತಂದೆಯವರ ಒಂದು ರಿವಾಲ್ವರ್ನಿಂದ ಶೂಟ್ ಮಾಡಿಕೊಂಡು ಸ್ವತಃ ತಾನೇ ಪರ್ಮಿಟೆಡ್ ಪರ್ಮಿಟೆಡ್ ಲೈಸೆನ್ಸ್ ಏನಿತ್ತು ಅದನ್ನೇನೋ ಅವ್ರಿಗೆ ಗೊತ್ತಾಗಲಾರಂಗೆ ತೆಗೆದುಕೊಂಡು ನಾನು ಅದೇ ಕೇಳಿದೆ ಅವ್ರ ಕೈಯಾಗ ಹಾಕ್ಕೊಟ್ರೆ ಅಂದ್ರೆ ನಿನ್ನೆಯಿಂದೆ ಹುಡುಕ್ತಾ ಇದ್ದ ಸಂಶಯ ವ್ಯಕ್ತಪಡಿಸ್ರು ಅವರು ಅದನ್ನು ಎಲ್ಲೋ ಟ್ರೆಜರಿ ಮುಚ್ಚಿಟ್ರು ಹುಡುಕಿ ತೊಗೊಂಡು ಹೋಗಿ ಬಾಕಲ ಹಾಕ್ಕೊಂಡು ಡೋರ್ ಲಾಕ್ ಮಾಡಿಕೊಂಡು ಬೆಡ್ರೂಮಲ್ಲಿ ಹೋಗಿ ಅವನು ಸ್ವತಃ ತನ್ನ ಕೈಯಿಂದನೇ ಫೈರ್ ಮಾಡಿಕೊಂಡಿದ್ದಾನೆ ಇದು ಬಹಳ ವ್ಯತ್ಯಯ ಸಂಗತಿ ಮತ್ತು ದುಃಖದಕರವಾದಂಥ ಸಂಗತಿ ಯಾಕೆ ಮಕ್ಕಳು ಬೆಳೆಯುವಂಥ ಸಂದರ್ಭದಲ್ಲಿ ಈ ರೀತಿ ಅದು ಎಜುಕೇಟೆಡ್ ಎಜುಕೇಟೆಡ್ ಹೋಗಿದ್ದು ಕೂಡ ಇದೊಂದು ಸಮಾಜದಲ್ಲಿ ಬಹಳ ಆತಂಕಕಾರಿಯಾದಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಒಂದು ದುಃಖವನ್ನು ವ್ಯಕ್ತಪಡಿಸ್ತೇನೆ ಯಾಕ ಏನು ಅದು ಏನದು ಅರ್ಥ ಆಗಿಲ್ಲ ಅದೇ ಕೇಳಿದೆ ಇಲ್ಲ ನಿನ್ನೆ ಏನು ಅಂದ ಗಲಾಟೆ ಗಲಾಟೆ ಕಿರಿಕಿರಿ ಜಗಳ ಏನೂ ಇರಲಿಲ್ಲ ಮನೆಯಲ್ಲಿ ಯಾವಾಗ್ಲೂ ಒಂದು ಸಲ ಈ ರೀತಿ ಇದು ಮಾಡ್ಕೊ ಡಿಪ್ರೆಸ್ಗೆ ಹೋಗ್ತಿದ್ದ ಅನ್ನುವಂಥದ್ದು ಸ್ವಲ್ಪ ಅವರು ಮಾನಸಿಕತೆ ಸ್ವಲ್ಪ ಖಿನ್ನತಿ ಇಲ್ಲ ಆದ್ರೆ ಬಿ ಬಿ ಎ ಕಲಿತಿದ್ದ ಬಿ ಸಿ ಎನ್ ಕಲಿತಿದಂತ ಎರಡು ವರ್ಷ ಆಯ್ತು ಸ್ವಲ್ಪ ಯಾವಾಗರ ಮನಸ್ಕಿ ಖಿನ್ನತಿ ಹೋಗ್ತಾ ಇದ್ದು ಅಂತದ್ದು ಕೂಡ ಅವರು ಅವ್ರ ತಂದೆಯವರು ತಿಳಿಸ್ರು ಇಲ್ಲ ಯಾವುದೇ ಗಲಾಟೆ ಗದ್ದೆ ಯಾವ ಇಲ್ಲ ಮನೆಯವನು ಇಲ್ಲ ಫೈನಾನ್ಸ್ ಮ್ಯಾಟ್ರ್ ಯಾವ್ದೇ ಇಲ್ಲ ಅವನೇ ಖಿನ್ನತಿಗೆ ಹೋಗ್ತಿದ್ದ ಅವಾಗವಾಗ ಏನು ಈರ್ತರಿದ್ ಪ್ರಯತ್ನ ಮಾಡಿಲ್ಲ ಅದು ಖಿನ್ನತಿಗೆ ಹೋಗ್ತಿದ್ದ ಅನ್ನುವಂಥದ್ದು